Hi friends, welcome to my cooking vlog. ನಾನಿವತ್ತು ಹೊಸ ರೆಸಿಪಿ ಜೊತೆಗೆ ನಿಮ್ಮೊಂದಿಗೆ ಬರ್ತಾಯಿದ್ದೀನಿ. ಇವತ್ತು ಈಸಿಯಾಗಿ ರೆಸ್ಟೋರೆಂಟ್ ಶೈಲಿಲಿ ಕಡಾಯಿ ಪನ್ನೀರ್ ನಾವು ಮನೇಲೇ ಹೇಗೆ ಮಾಡ್ಕೋಬೋದು ಅಂತ ನೋಡೋಣ. ಇದಕ್ಕೆ ಸಿಂಪಲ್ಲಾಗಿ ಈ ಬೇಸಿಕ್ ಮಸಾಲ ಪೌಡರ್ ಒಂದಿದ್ದರೆ ನಾವು ಇದರಲ್ಲಿ kadai paneer, kadai mushroom, kadai veg, chicken kadai ಎಲ್ಲದಕ್ಕೂ ಸೇಮ್ ಇದೊಂದು ಪೌಡರ್ ಮಾಡೋದನ್ನ ಕಲ್ತ್ಕೋಬೇಕಷ್ಟೇ. ಒಂದು ಸ್ಪೂನಷ್ಟು ಸೋಂಪು ಕಾಳು ಬರುತ್ತಲ್ಲ ಅದು, ಒಂದು ಸ್ಪೂನಷ್ಟು ಜೀರಿಗೆ ಮತ್ತು 1.5 ಸ್ಪೂನಷ್ಟು ನಾನಿಲ್ಲಿ ಧನಿಯಾ ಕಾಳನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು 4 ಬ್ಯಾಡಗಿ ಚಿಲ್ಲಿ, ಇದು ಒಂದು ಒಳ್ಳೆ ಕಲರ್ ಕೊಡುತ್ತೆ, ಇದೇನಷ್ಟು ಸ್ಪೈಸಿ ಇರಲ್ಲ. ಹಾಗೆ 1 ಸ್ಪೂನಷ್ಟು ನಾವು ಒಂದು ಬೇ ಲೀವ್ಸು, ಪಲಾವ್ ಎಲೆ, ಒಂಚೂರು ಚಕ್ಕೆ, ಆಮೇಲೆ 4 ಲವಂಗ, 4 ಇಲ್ಲ 2 ಲವಂಗನ ನಾವು ಒಗ್ಗರಣೆಗೆ ಹಾಕಬೇಕು, 2 ಲವಂಗ ಇಲ್ಲಿ ಪೌಡರ್ಗೆ ನಾವು ಹಾಕ್ಕೋಬೇಕು. 1 ಸ್ಪೂನ್ಗಿಂತ ಕಡಿಮೆ, ಸ್ವಲ್ಪ 3/4 ಸ್ಪೂನಷ್ಟು ಮೆಣಸು. ನಿಮಗೆ ಯಾವ ಥರ ಖಾರ ಇಷ್ಟನೋ, ಸ್ವಲ್ಪ ಕಡಾಯಿ ಪನ್ನೀರ್ ಏನು ಗೊತ್ತಾ, ಸ್ವಲ್ಪ ಸ್ಪೈಸಿಯಾಗಿರುತ್ತೆ. ಈ ಪನ್ನೀರ್ ಬಟರ್ ಮಸಾಲ ಎಲ್ಲ ಒಂಥರ ಸ್ವೀಟ್ ಟೇಸ್ಟ್ ಇರುತ್ತೆ. ಇದು ಸ್ವಲ್ಪ ಸ್ಪೈಸಿಯಾಗಿ, ಟ್ಯಾಂಗಿಯಾಗಿ, ಸ್ವಲ್ಪ ಹುಳುಳಿಯಾಗಿ ತುಂಬಾ ಟೇಸ್ಟ್ ಇರುತ್ತೆ. ನೋಡಿ, ಇದು ಉರಿತಾ ಇರ್ಬೇಕಾದ್ರೆ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಈ ಥರ ತುಂಬ ಸೀಸಬಾರ್ದು, ಸೀಯೋದೆಲ್ಲ ಸಿಮ್ಮಲ್ಲಿ ಇಟ್ಕೊಂಬಿಟ್ಟು ಸ್ವಲ್ಪನೂ ಅದನ್ನು ಬರ್ನ್ ಆಗ್ದಂಗೆ ನೀಟಾಗಿ ನಿಧಾನಕ್ಕೆ ಅದನ್ನು ಅದು ಫುಲ್ ಎಲ್ಲ ಮಸಾಲೆದು ಫ್ಲೇವರ್ ಎಷ್ಟು ಘಮ್ ಅಂತ ಇದೆ. ಸ್ವಲ್ಪ ತಣ್ಣಗಾಕಿಡಿ, ಜಾರಲ್ಲಿ ಹಾಕ್ಬಿಟ್ಟು ಸಣ್ಣ ಜಾರಲ್ಲಿ ತರಿ ತರಿಯಾಗಿ ರುಬ್ಕೊಳ್ಳಿ. ಇದನ್ನು ತುಂಬ ನೈಸ್ ಪೇಸ್ಟ್ ಏನು ಬೇಡ. ನೋಡಿ, ನಾನು ಇಷ್ಟು ಚಿಲ್ಲಿ ಫ್ಲೇಕ್ಸ್ ಎಲ್ಲ ಬರುತ್ತಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಸಣ್ಣದಾಗಿ ನಾನು ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಆಯಿಲ್ನ ಒಂದು ಪ್ಯಾನಲ್ಲಿ ತೊಗೊಂಡು ನೋಡಿ, ಈ ಥರ ಕ್ಯೂಬ್ಸಲ್ಲಿ ಕಟ್ ಮಾಡ್ಕೊಂಡಿರೋಂಥ ಆನಿಯನ್ನು, ಕ್ಯಾಪ್ಸಿಕಮ್ಮನ್ನ ತೊಗೋಬೇಕು. ಅದ್ರ ಜೊತೆಗೆ ಕ್ಯೂಬಲ್ಲಿ ಹಾಕಿ ನಾವು ಕಟ್ ಮಾಡ್ಕೊಂಡಿರುವಂತಹ ಪನ್ನೀರನ್ನು ತೊಗೊಂಡಿದ್ದೀನಿ. ನೋಡಿ, ಪನ್ನೀರು ಇದಕ್ಕೆ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಅಂದರೆ ತುಂಬ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು ಮೆತ್ತಗಾಗಬಾರ್ದು, ಕ್ರಿಸ್ಪಿನೆಸ್ ಇರಬೇಕು, ಆದರೆ ಸ್ವಲ್ಪ ಫ್ರೈ ಆಗಬೇಕು. ಇದಕ್ಕೆ ನನಗೆ ಸಾಲ್ಟು ಮತ್ತು ರೆಡ್ ಚಿಲ್ಲಿ ಪೌಡರ್ ಹಾಕ್ಬಿಟ್ಟು ಫ್ರೈ ಮಾಡ್ತಿದ್ದೀನಿ. ಅವಾಗ ಪನ್ನೀರ್ ಟೇಸ್ಟು ತುಂಬ ಇನ್ನೂ ಚೆನ್ನಾಗಿರುತ್ತೆ. ನೀವು ಖಾರ ನೋಡಿ, ಇದಕ್ಕೆ ನಾವು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀವಿ, ಮತ್ತು ಪೌಡರ್ ಮಾಡ್ಕೋಬೇಕಾದ್ರೂ ಕೂಡ ನಾವು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀವಿ, ಮೆಣಸು ಹಾಕ್ಕೊಂಡಿದ್ದೀವಿ. ನಿಮ್ಮ ಮನೇಲಿ ಹೇಗೆ ಖಾರ ತಿಂತಾರೆ ಅಂತ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಹಾಗೆ ಒಂದು ಪ್ಯಾನಲ್ಲಿ ಅದೆಲ್ಲ ಫ್ರೈ ಮಾಡಿದ್ಮೇಲೆ ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ಆಯಿಲು, ಹಾಗೆ ಒಂದು 2 ಸ್ಪೂನಷ್ಟು ಬಟರ್ನ ತೊಗೊಂಡಿದ್ದೀನಿ. ಅದಕ್ಕೆ ಬಟರ್ ಅಥವಾ ತುಪ್ಪ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಒಗ್ಗರಣೆಗೆ ಒಂದು 2-3 ಹಸಿಮೆಣಸಿನ್ಕಾಯಿ, ಒಂದು ಚೂರು ಚಕ್ಕೆ, 2 ಲವಂಗ, ಒಂದು ಪಲಾವ್ ಎಲೆ, 2 ಆನಿಯನ್ನ ತುಂಬ ಸಣ್ಣಗೆ ಚಾಪರಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಎಷ್ಟು ಆನಿಯನ್ನ ಸಣ್ಣಗೆ ಕಟ್ ಮಾಡ್ಕೊತೀರೋ ಅಷ್ಟು ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ತುಂಬ ನೈಸಾಗಿ ಚಾಪ್ ಮಾಡ್ಕೊಂಡಿದ್ದೀನಿ.
ಫುಲ್ ಇದೆಲ್ಲ ಫ್ರೈ ಆದಮೇಲೆ ಇದಕ್ಕೆ ನಾನಿಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಕೂಡ ಮಾಡ್ಕೊಂಡು ಹಾಕ್ಕೊಂಡೆ. 1 ಸ್ಪೂನಷ್ಟು ಹಾಕ್ಕೊಳ್ಳಿ. ನಿಮ್ಗೆ ರೆಡಿಮೇಡನ್ನೇ ಹಾಕೋತೀನಿ ಅಂದರೆ ಹಾಕ್ಕೋಬೋದು. ನಾನು ಮನೆಯಲ್ಲೇ ಶುಂಠಿ ಬೆಳ್ಳುಳ್ಳಿನ ಆ ಮಿಕ್ಸಿಯಲ್ಲಿ ಸ್ವಲ್ಪ ಪೇಸ್ಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ಅದು ಈರುಳ್ಳಿ ಎಲ್ಲ ಫುಲ್ ರೋಸ್ಟ್ ಆದಮೇಲೆ ಅರಿಶಿನ ಪುಡಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಈ ಮಸಾಲೆ ಹುರ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಈರುಳ್ಳಿನ ಚೆನ್ನಾಗಿ ನೀವು ಹಸಿ ವಾಸನೆ ಎಲ್ಲ ಹೋಗೋ ಥರ ಅದು ಸ್ವಲ್ಪ ಸಾಫ್ಟಾಗಿ ಬ್ರೌನ್ ಆಗೋ ತನಕ ಹುರ್ಕೋಬೇಕು. 1 ಸ್ಪೂನಷ್ಟು ಇಲ್ಲಿ ನಾನು ಮತ್ತೆ ರೆಡ್ ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ, 1 ಸ್ಪೂನ್ ಧನಿಯಾ ಪೌಡರು, ಇಷ್ಟೇ ಇದಕ್ಕೆ ಹಾಕಬೇಕು. ಅದೆಲ್ಲ ಸ್ವಲ್ಪ ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಳ್ಳೋ ತನಕ ನಿಧಾನಕ್ಕೆ ಸಿಮ್ಮಲ್ಲೇ ಇಟ್ಕೊಂಡು ಅದು ಫ್ರೈ ಮಾಡ್ಕೊಳ್ಳಿ. ಬರ್ನ ಹಾಕಿದಾಗೆ ಅದಕ್ಕೆ ನೀವು ದಪ್ಪ ತಳ ಇರುವಂತಹ ಬಾಣಲಿನ ಯೂಸ್ ಮಾಡೋದ್ರಿಂದ ಮಸಾಲೆ ಸೀದ್ಕೊಳ್ಳಲ್ಲ. ನಾನಿಲ್ಲಿ ಸ್ಟೇನ್ಲೆಸ್ ಸ್ಟೀಲ್ ಟ್ರೈಪ್ಲೈದು ಪ್ಯಾನನ್ನು ಯೂಸ್ ಮಾಡಿದ್ದೀನಿ. ನಾನ್ ಸ್ಟಿಕ್ ಎಲ್ಲ ಇವಾಗ ಯೂಸ್ ಮಾಡಬಾರ್ದು ಅಂತಾರೆ, ಹಾಗಾಗಿ ಇಲ್ಲ ಐರನ್ ಕಡಾಯಿ ಇಲ್ಲ ಸ್ಟೀಲ್ ಕಡಾಯಿನ ಯೂಸ್ ಮಾಡೋದ್ರಿಂದ ನಮಗೆ ಒಳ್ಳೆಯದು ಅಂತ ನಾನಿಲ್ಲಿ 3 ಟೊಮೆಟೊನ ಪೇಸ್ಟ್ ಮಾಡಿ ಹಾಕಿದ್ದೀನಿ ಇದಕ್ಕೆ. ನೋಡಿ, ಟೊಮೆಟೊನ ಅಷ್ಟೇ ಸಿಮ್ಮಲ್ಲೇ ಇಟ್ಕೊಂಡ್ಬಿಟ್ಟು ನೀಟಾಗಿ ಅದು ಎಣ್ಣೆ ಬಿಟ್ಕೊಳ್ಳೋ ತನಕ ಮುಚ್ಚಿಬಿಟ್ಟು ನೀಟಾಗಿ ಬೇಯಿಸ್ಕೊಳ್ಳಿ. ಟೊಮೆಟೊ ಕೂಡ ಅಷ್ಟೇ, ಅದು ಕುಕ್ ಆಗೋದು ತುಂಬ ಇಂಪಾರ್ಟೆಂಟ್. ಈ ನಾರ್ತ್ ಇಂಡಿಯನ್ ಗ್ರೇವೀಸಲ್ಲಿ ಮೇನ್ ಅಂದರೆ ಈ ಮಸಾಲೆ ನೋಡಿ ಈ ಥರ ನೀಟಾಗಿ ಕುಕ್ ಆಗಬೇಕು. ಅದು ಆಯಿಲ್ ಬಟರ್ ಎಲ್ಲ ಇದೆಯಲ್ಲ, ಅದು ಮೇಲ್ಗಡೆ ತೇಲ್ಕೊಂಡು ಬರ್ತಾ ಇದೆ, ಅಷ್ಟು ನೀಟಾಗಿ ಕುಕ್ ಆಗಿದೆ. ಈಗ ನಾವು ಫ್ರೈ ಮಾಡಿರೋವಂಥ ಪನ್ನೀರು, ಕ್ಯಾಪ್ಸಿಕಮ್, ಆನಿಯನ್ನ ಇದಕ್ಕೆ ಹಾಕಬೇಕು. ಇದಕ್ಕೆ ಹಾಕಿದ್ಮೇಲೆ ತುಂಬ ಹೊತ್ತು ನಾವು ಬೇಯಿಸೋ ಅವಶ್ಯಕತೆ ಇರಲ್ಲ. ಅದಕ್ಕೋಸ್ಕರ ನಾವು ಮಸಾಲೆನ ಮೊದಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇಷ್ಟು ಬರುತ್ತೆ, ಇಷ್ಟೇ ನಾವು ಗ್ರೇವಿ ಇರಬೇಕು. ಕಡಾಯಿ ಪನ್ನೀರ್ಗೆ ತುಂಬ ಗ್ರೇವಿ ಬರಲ್ಲ. ಆನಿಯನ್, ಕ್ಯಾಪ್ಸಿಕಮ್ಮು ಬೇಕು ಅಂದರೆ ಟೊಮೆಟೊ ಸ್ಲೈಸ್ ಕೂಡ ನಾವು ಹಾಕ್ಕೋಬೋದು ಈ ಸ್ಟೇಜಲ್ಲಿ. ಇಲ್ಲ ಒಬ್ಬೊಬ್ಬರಿಗೆ ಅದು ಒಂಥರ ಹಸಿ ಇದು ಅನಿಸುತ್ತೆ ಅನ್ನೋರು ಅದನ್ನ ಸ್ಕಿಪ್ ಮಾಡ್ಬೋದು. ನೀಟಾಗಿ ಅದನ್ನೆಲ್ಲ ಬಾಡಿಸ್ಕೊಂಡ್ಮೇಲೆ ನಾವು ಕಡಾಯಿ ಪೌಡರ್ನ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಈ ಸ್ಟೇಜಲ್ಲಿ ನಾವು ಹಾಕಬೇಕು. ಅಂದರೆ ಎಲ್ಲ ಮಸಾಲೆ ಜೊತೆಗೆ ಪನ್ನೀರೆಲ್ಲ ಮಿಕ್ಸ್ ಆದಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ತುಂಬಾ ಇಷ್ಟಪಡೋರು, ಅದ್ರ ಫ್ಲೇವರ್ ಜಾಸ್ತಿ ಬರಬೇಕು ಅಂದವರು ಫುಲ್ ಪೌಡರ್ನ ಹಾಕ್ಕೋಬೋದು. ನಮ್ಮನೇಲಿ ಸ್ವಲ್ಪ ಮಕ್ಕಳು ಖಾರ ಕಮ್ಮಿ ತಿನ್ನೋದ್ರಿಂದ ನಾನಿಲ್ಲಿ 2 ಸ್ಪೂನ್ ಹಾಕಿದ್ದೀನಿ. ಇಷ್ಟು ಕೂಡ ತುಂಬ ಚೆನ್ನಾಗಾಗಿತ್ತು ಗ್ರೇವಿ ಮಾತ್ರ. ನಾನು ಟೇಸ್ಟ್ ಮಾಡಿದ್ಮೇಲೆ ನಾನು ಇದನ್ನು ವೀಡಿಯೋ ಮಾಡಿರೋದು, ರೆಕಾರ್ಡಿಂಗು. ಲಾಸ್ಟಿಗೆ ಇನ್ನೇನು ಆಫ್ ಮಾಡೋ ಟೈಮಲ್ಲಿ ಸ್ವಲ್ಪ ಕಸೂರಿ ಮೇಥಿನ ಹಾಕಿ ಮಿಕ್ಸ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾತ್ರ ರೆಸ್ಟೋರೆಂಟ್ಗಿನ ಇನ್ನೂ ಅದ್ಭುತವಾಗಿ ಬರುತ್ತೆ. ನೀವು ಇದೇ ಸ್ಟೆಪ್ನ ಫಾಲೋ ಮಾಡಿದ್ರೆ ಸೂಪರಾಗಿ ಬರುತ್ತೆ. Thank you.